ಕಾಂಗ್ರೆಸ್ ಹೈಕಮಾಂಡ್ ಆಡಳಿತಕ್ಕೆ ಚುರುಕು ನೀಡೋದಕ್ಕೆ ಮುಂದಾಗಿದೆ. ಸುರ್ಜೇವಾಲಾ ಸಚಿವರ ಮೌಲ್ಯಮಾಪನವನ್ನ ಮಾಡಲಿದ್ದಾರೆ. ಏನ್ ಸಾಧನೆ ಮಾಡಿದ್ದೀರಿ ಅಂತ ಕೇಳಲಿದ್ದಾರೆ. ಜೊತೆಗೆ ಹಿರಿಯ ಸಚಿವರಿಗೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಕೂಡ ಇದೆ.
ಸಚಿವರಿಗೆ ಶಾಕ್ ಕೊಡಲಿದೆ ಕೈ ಕಮಾಂಡ್. 70 ವರ್ಷ ದಾಟಿದವರಿಗೆ ಗೇಟ್ ಪಾಸ್ ಭಾಗ್ಯ. ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಜಟಾಪಟಿ ನಡೀತಾ ಇದೆ. ಜೊತೆಗೆ ಸಚಿವರ ಮೌಲ್ಯಮಾಪನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಆದ್ದರಿಂದ ಹಿರಿಯ ಸಚಿವರಿಗೆ ಮಂತ್ರಿಗಿರಿ ಕೈತಪ್ಪುವ ಸಾಧ್ಯತೆ ಇದೆ. ಸದ್ಯ ಸಿದ್ದು ಸಂಪುಟದಲ್ಲಿದ್ದಾರೆ 70 ವರ್ಷ ದಾಟಿರೋ 10 ಸಚಿವರು. 10 ಹಿರಿಯ ಸಚಿವರ ಪೈಕಿ 6 ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡುವ ನಿರೀಕ್ಷೆ ಇದೆ. ಹಿರಿಯ ಸಚಿವರಿಗೆ ಕಾಕ್. ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಸಮಾಜ ಕಲ್ಯಾಣ ಮಂತ್ರಿ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್, ಪ್ರವಾಸೋದ್ಯಮ ಸಚಿವ ಎನ್ಎಸ್ ಬೋಸರಾಜು, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ಗೆ ಗೇಟ್ ಪಾಸ್ ಕೊಡುವ ನಿರೀಕ್ಷೆ ಇದೆ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ನವೆಂಬರ್ ತಿಂಗಳಲ್ಲಿ ಆಗತ್ತೆ. ಯಾರೋ ಮಿನಿಸ್ಟ್ರಿಯಲ್ಲಿ ಬಿಡ್ತಾರೆ, ಅವ್ರಿಗೆ ಪಕ್ಷಕ್ಕೆ ನಿಯೋಜನೆ ಮಾಡಿಕೊಂಡು ಹೊಸಬರಿಗೆ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ. ಅಂತಿಮವಾಗಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ.
ಯಾರಿಗೆ ಮಂತ್ರಿಗಿರಿ? ಒಂದ್ ವೇಳೆ ಕೆಎಚ್ ಮುನಿಯಪ್ಪ ಅವರಿಗೆ ಗೇಟ್ ಪಾಸ್ ಕೊಟ್ಟರೆ ಅವರ ಮಗಳು ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್, ಅರಸೀಕೆರೆಯ ಕೆಎಂ ಶಿವಲಿಂಗೇಗೌಡ, ಅಥಣಿಯ ಲಕ್ಷ್ಮಣ ಸವದಿ, ಮಾಗಡಿಯ ಎಚ್ಸಿ ಬಾಲಕೃಷ್ಣ, ಮಾಲೂರಿನ ಕೆವೈ ನಂಜೇಗೌಡ, ವಿಜಯನಗರದ ಎಂ ಕೃಷ್ಣಪ್ಪ, ಚಾಮರಾಜನಗರದ ಪುಟ್ಟರಂಗ್ ಶೆಟ್ಟಿ, ಕೆಆರ್ ಕ್ಷೇತ್ರದ ತನ್ವೀರ್ ಸೇಠ್ಗೆ ಅವಕಾಶ ಸಿಗೋ ಸಾಧ್ಯತೆ ಇದೆ. 70 ವರ್ಷ ದಾಟಿದವರ ಜೊತೆ ಕೆಲಸ ಮಾಡದ ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ. ಆಗ ಹೊಸ ಮತ್ತು ಅನುಭವಿ ಶಾಸಕರಿಗೆ ಮಣೆ ಹಾಕಿದರೂ ಅಚ್ಚರಿ ಇಲ್ಲ. Bureau report, Republic Kannada.
Congress high command ಆಡಳಿತಕ್ಕೆ ಚುರುಕು ನೀಡೋದಕ್ಕೆ ಮುಂದಾಗಿದೆ. ಸುರ್ಜೇವಾಲಾ ಸಚಿವರ ಮೌಲ್ಯಮಾಪನವನ್ನ ಮಾಡಲಿದ್ದಾರೆ. ಏನ್ ಸಾಧನೆ ಮಾಡಿದ್ದೀರಿ ಅಂತ ಕೇಳಲಿದ್ದಾರೆ. ಜೊತೆಗೆ ಹಿರಿಯ ಸಚಿವರಿಗೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಕೂಡ ಇದೆ.
ಸಚಿವರಿಗೆ ಶಾಕ್ ಕೊಡಲಿದೆ ಕೈ ಕಮಾಂಡ್. 70 ವರ್ಷ ದಾಟಿದವರಿಗೆ ಗೇಟ್ ಪಾಸ್ ಭಾಗ್ಯ. ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಜಟಾಪಟಿ ನಡೀತಾ ಇದೆ. ಜೊತೆಗೆ ಸಚಿವರ ಮೌಲ್ಯಮಾಪನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಆದ್ದರಿಂದ ಹಿರಿಯ ಸಚಿವರಿಗೆ ಮಂತ್ರಿಗಿರಿ ಕೈತಪ್ಪುವ ಸಾಧ್ಯತೆ ಇದೆ. ಸದ್ಯ ಸಿದ್ದು ಸಂಪುಟದಲ್ಲಿದ್ದಾರೆ 70 ವರ್ಷ ದಾಟಿರೋ 10 ಸಚಿವರು. 10 ಹಿರಿಯ ಸಚಿವರ ಪೈಕಿ 6 ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡುವ ನಿರೀಕ್ಷೆ ಇದೆ.
ಹಿರಿಯ ಸಚಿವರಿಗೆ ಕಾಕ್. ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಸಮಾಜ ಕಲ್ಯಾಣ ಮಂತ್ರಿ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್, ಪ್ರವಾಸೋದ್ಯಮ ಸಚಿವ ಎನ್ಎಸ್ ಬೋಸರಾಜು, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ನವೆಂಬರ್ ತಿಂಗಳಲ್ಲಿ ಆಗತ್ತೆ. ಯಾರೋ ಮಿನಿಸ್ಟ್ರಿಯಲ್ಲಿ ಬಿಡ್ತಾರೆ, ಅವ್ರಿಗೆ ಪಕ್ಷಕ್ಕೆ ನಿಯೋಜನೆ ಮಾಡಿಕೊಂಡು ಹೊಸಬರಿಗೆ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ. ಅಂತಿಮವಾಗಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ.
ಯಾರಿಗೆ ಮಂತ್ರಿಗಿರಿ? ಒಂದ್ ವೇಳೆ ಕೆಎಚ್ ಮುನಿಯಪ್ಪ ಅವರಿಗೆ ಗೇಟ್ ಪಾಸ್ ಕೊಟ್ಟರೆ ಅವರ ಮಗಳು ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್, ಅರಸೀಕೆರೆಯ ಕೆಎಂ ಶಿವಲಿಂಗೇಗೌಡ, ಅಥಣಿಯ ಲಕ್ಷ್ಮಣ ಸವದಿ, ಮಾಗಡಿಯ ಎಚ್ಸಿ ಬಾಲಕೃಷ್ಣ, ಮಾಲೂರಿನ ಕೆವೈ ನಂಜೇಗೌಡ, ವಿಜಯನಗರದ ಎಂ ಕೃಷ್ಣಪ್ಪ, ಚಾಮರಾಜನಗರದ ಪುಟ್ಟರಂಗ ಶೆಟ್ಟಿ, ಕೆಆರ್ ಕ್ಷೇತ್ರದ ತನ್ವೀರ್ ಸೇಠ್ಗೆ ಅವಕಾಶ ಸಿಗೋ ಸಾಧ್ಯತೆ ಇದೆ. 70 ವರ್ಷ ದಾಟಿದವರ ಜೊತೆ ಕೆಲಸ ಮಾಡದ ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ. ಆಗ ಹೊಸ ಮತ್ತು ಅನುಭವಿ ಶಾಸಕರಿಗೆ ಮಣೆ ಹಾಕಿದರೂ ಅಚ್ಚರಿ ಇಲ್ಲ. Bureau report, Republic Kannada.
Congress high command ಆಡಳಿತಕ್ಕೆ ಚುರುಕು ನೀಡೋದಕ್ಕೆ ಮುಂದಾಗಿದೆ. ಸುರ್ಜೇವಾಲಾ ಸಚಿವರ ಮೌಲ್ಯಮಾಪನವನ್ನ ಮಾಡಲಿದ್ದಾರೆ. ಏನ್ ಸಾಧನೆ ಮಾಡಿದ್ದೀರಿ ಅಂತ ಕೇಳಲಿದ್ದಾರೆ. ಜೊತೆಗೆ ಹಿರಿಯ ಸಚಿವರಿಗೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಕೂಡ ಇದೆ.
ಸಚಿವರಿಗೆ ಶಾಕ್ ಕೊಡಲಿದೆ ಕೈ ಕಮಾಂಡ್. 70 ವರ್ಷ ದಾಟಿದವರಿಗೆ ಗೇಟ್ ಪಾಸ್ ಭಾಗ್ಯ. ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಜಟಾಪಟಿ ನಡೀತಾ ಇದೆ. ಜೊತೆಗೆ ಸಚಿವರ ಮೌಲ್ಯಮಾಪನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಆದ್ದರಿಂದ ಹಿರಿಯ ಸಚಿವರಿಗೆ ಮಂತ್ರಿಗಿರಿ ಕೈತಪ್ಪುವ ಸಾಧ್ಯತೆ ಇದೆ. ಸದ್ಯ ಸಿದ್ದು ಸಂಪುಟದಲ್ಲಿದ್ದಾರೆ 70 ವರ್ಷ ದಾಟಿರೋ 10 ಸಚಿವರು. 10 ಹಿರಿಯ ಸಚಿವರ ಪೈಕಿ 6 ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ. ಹಿರಿಯ ಸಚಿವರಿಗೆ ಕಾಕ್. ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಸಮಾಜ ಕಲ್ಯಾಣ ಮಂತ್ರಿ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್, ಪ್ರವಾಸೋದ್ಯಮ ಸಚಿವ ಎನ್ಎಸ್ ಬೋಸರಾಜು, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ನವೆಂಬರ್ ತಿಂಗಳಲ್ಲಿ ಆಗತ್ತೆ. ಯಾರೋ ಮಿನಿಸ್ಟ್ರಿಯಲ್ಲಿ ಬಿಡ್ತಾರೆ, ಅವ್ರಿಗೆ ಪಕ್ಷಕ್ಕೆ ನಿಯೋಜನೆ ಮಾಡಿಕೊಂಡು ಹೊಸಬರಿಗೆ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ. ಅಂತಿಮವಾಗಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ.
ಯಾರಿಗೆ ಮಂತ್ರಿಗಿರಿ? ಒಂದ್ ವೇಳೆ ಕೆಎಚ್ ಮುನಿಯಪ್ಪ ಅವರಿಗೆ ಗೇಟ್ ಪಾಸ್ ಕೊಟ್ಟರೆ ಅವರ ಮಗಳು ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್, ಅರಸೀಕೆರೆಯ ಕೆಎಂ ಶಿವಲಿಂಗೇಗೌಡ, ಅಥಣಿಯ ಲಕ್ಷ್ಮಣ ಸವದಿ, ಮಾಗಡಿಯ ಎಚ್ಸಿ ಬಾಲಕೃಷ್ಣ, ಮಾಲೂರಿನ ಕೆವೈ ನಂಜೇಗೌಡ, ವಿಜಯನಗರದ ಎಂ ಕೃಷ್ಣಪ್ಪ, ಚಾಮರಾಜನಗರದ ಪುಟ್ಟರಂಗ ಶೆಟ್ಟಿ, ಕೆಆರ್ ಕ್ಷೇತ್ರದ ತನ್ವೀರ್ ಸೇಠ್ಗೆ ಅವಕಾಶ ಸಿಗೋ ಸಾಧ್ಯತೆ ಇದೆ.
70 ವರ್ಷ ದಾಟಿದವರ ಜೊತೆ ಕೆಲಸ ಮಾಡದ ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ. ಆಗ ಹೊಸ ಮತ್ತು ಅನುಭವಿ ಶಾಸಕರಿಗೆ ಮಣೆ ಹಾಕಿದ್ರೂ ಅಚ್ಚರಿ ಇಲ್ಲ. Bureau report, Republic Kannada.
Congress high command ಆಡಳಿತಕ್ಕೆ ಚುರುಕು ನೀಡೋದಕ್ಕೆ ಮುಂದಾಗಿದೆ. ಸುರ್ಜೇವಾಲಾ ಸಚಿವರ ಮೌಲ್ಯಮಾಪನವನ್ನ ಮಾಡಲಿದ್ದಾರೆ. ಏನ್ ಸಾಧನೆ ಮಾಡಿದ್ದೀರಿ ಅಂತ ಕೇಳಲಿದ್ದಾರೆ. ಜೊತೆಗೆ ಹಿರಿಯ ಸಚಿವರಿಗೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಕೂಡ ಇದೆ.
ಸಚಿವರಿಗೆ ಶಾಕ್ ಕೊಡಲಿದೆ ಕೈ ಕಮಾಂಡ್. 70 ವರ್ಷ ದಾಟಿದವರಿಗೆ ಗೇಟ್ ಪಾಸ್ ಭಾಗ್ಯ. ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಜಟಾಪಟಿ ನಡೀತಾ ಇದೆ. ಜೊತೆಗೆ ಸಚಿವರ ಮೌಲ್ಯಮಾಪನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಆದ್ದರಿಂದ ಹಿರಿಯ ಸಚಿವರಿಗೆ ಮಂತ್ರಿಗಿರಿ ಕೈತಪ್ಪುವ ಸಾಧ್ಯತೆ ಇದೆ. ಸದ್ಯ ಸಿದ್ದು ಸಂಪುಟದಲ್ಲಿದ್ದಾರೆ 70 ವರ್ಷ ದಾಟಿರೋ 10 ಸಚಿವರು. 10 ಹಿರಿಯ ಸಚಿವರ ಪೈಕಿ 6 ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡುವ ನಿರೀಕ್ಷೆ ಇದೆ. ಹಿರಿಯ ಸಚಿವರಿಗೆ ಕಾಕ್. ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಸಮಾಜ ಕಲ್ಯಾಣ ಮಂತ್ರಿ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್, ಪ್ರವಾಸೋದ್ಯಮ ಸಚಿವ ಎನ್ಎಸ್ ಬೋಸರಾಜು, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ಗೆ ಗೇಟ್ ಪಾಸ್ ಕೊಡುವ ನಿರೀಕ್ಷೆ ಇದೆ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ನವೆಂಬರ್ ತಿಂಗಳಲ್ಲಿ ಆಗತ್ತೆ. ಯಾರೋ ಮಿನಿಸ್ಟ್ರಿಯಲ್ಲಿ ಬಿಡ್ತಾರೆ, ಅವ್ರಿಗೆ ಪಕ್ಷಕ್ಕೆ ನಿಯೋಜನೆ ಮಾಡಿಕೊಂಡು ಹೊಸಬರಿಗೆ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ. ಅಂತಿಮವಾಗಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ.
ಯಾರಿಗೆ ಮಂತ್ರಿಗಿರಿ? ಒಂದ್ ವೇಳೆ ಕೆಎಚ್ ಮುನಿಯಪ್ಪ ಅವರಿಗೆ ಗೇಟ್ ಪಾಸ್ ಕೊಟ್ಟರೆ ಅವರ ಮಗಳು ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್, ಅರಸೀಕೆರೆಯ ಕೆಎಂ ಶಿವಲಿಂಗೇಗೌಡ, ಅಥಣಿಯ ಲಕ್ಷ್ಮಣ ಸವದಿ, ಮಾಗಡಿಯ ಎಚ್ಸಿ ಬಾಲಕೃಷ್ಣ, ಮಾಲೂರಿನ ಕೆವೈ ನಂಜೇಗೌಡ, ವಿಜಯನಗರದ ಎಂ ಕೃಷ್ಣಪ್ಪ, ಚಾಮರಾಜನಗರದ ಪುಟ್ಟರಂಗ್ ಶೆಟ್ಟಿ, ಕೆಆರ್ ಕ್ಷೇತ್ರದ ತನ್ವೀರ್ ಸೇಠ್ಗೆ ಅವಕಾಶ ಸಿಗೋ ಸಾಧ್ಯತೆ ಇದೆ. 70 ವರ್ಷ ದಾಟಿದವರ ಜೊತೆ ಕೆಲಸ ಮಾಡದ ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡೋ ನಿರೀಕ್ಷೆ ಇದೆ. ಆಗ ಹೊಸ ಮತ್ತು ಅನುಭವಿ ಶಾಸಕರಿಗೆ ಮಣೆ ಹಾಕಿದ್ರೂ ಅಚ್ಚರಿ ಇಲ್ಲ. Bureau report, Republic Kannada.